ಸಮಸ್ತ ಪವರ್ ಟಿವಿಯ ವೀಕ್ಷಕ ಬಾಂಧವರಿಗೆಲ್ಲ ಬನದ ಹುಣ್ಣಿಮೆ ಶಾಕಂಬರಿಯ ಮಹತ್ವದ ಬಗ್ಗೆ ತಿಳಿದುಕೊಳ್ಳೋಣ ಬನ್ನಿ ವೀಕ್ಷಕರೇ. ಅದರೊಳಗೂ ಈ ಪುಷ್ಯ ಮಾಸದ ಹುಣ್ಣಿಮೆಯನ್ನು ಬನದ ಹುಣ್ಣಿಮೆ ಅಂತಂದೇಳಿ ವಿಶೇಷವಾಗಿ ಎಲ್ಲರೂ ಆ ತಾಯಿ ಶಾಕಂಬರಿ ದೇವಿ ಬನಶಂಕರಿಯನ್ನು ಆರಾಧಿಸುತ್ತಾರೆ. ಬನ್ನಿ, ಈ ಬನಶಂಕರಿಯ ಆರಾಧನೆಯಿಂದ ನಮಗೆ ಸಿಗುವ ಫಲವೇನು, ಇದರ ಮಹತ್ವವೇನು, ಎಲ್ಲವನ್ನ ತಿಳಿದುಕೊಳ್ಳೋಣ ಬನ್ನಿ ವೀಕ್ಷಕರೇ. ಈ ಪುಷ್ಯ ಮಾಸದ ಈ ಬನದ ಹುಣ್ಣಿಮೆ 12ನೇ ತಾರೀಕು ಜನವರಿ 1ರಂದು ಬೆಳಗ್ಗಿನ ಜಾವ 5 ಗಂಟೆ 4 ನಿಮಿಷಕ್ಕೆ ಪ್ರಾರಂಭವಾಗಿ 13ನೇ ತಾರೀಕು ಜನವರಿ 2025ರಂದು ಬೆಳಗ್ಗೆ 4 ಗಂಟೆಯಾಗಿ ಪೂರ್ಣಗೊಳ್ಳಲಿದೆ. ಇಂತಹ ದಿನದಲ್ಲಿ ನಾವು ಸತ್ಯನಾರಾಯಣ ಪೂಜೆಯನ್ನು ಮಾಡುವಂಥವರು 12ನೇ ತಾರೀಕಿನಂದೇ ಪೂಜೆಯನ್ನು ಮಾಡಿದರೆ ಪ್ರಶಸ್ತವಾದ ಮುಹೂರ್ತವಾಗಿದೆ. ಇನ್ನು ಈ ಬನದ ಹುಣ್ಣಿಮೆಯಲ್ಲಿ ಇದು ವಿಶೇಷವಾಗಿ ಯಾರಿಗೆ ಅಂತಂದರೆ ಮಹತ್ವವನ್ನು ಕೊಡುತ್ತೆ ಅಂತಂದರೆ ನಮ್ಮ ಕರುನಾಡಿನ ಮತ್ತು ನಮ್ಮ ನಾಡಿನ ಸಮಸ್ತ ರೈತ ಬಾಂಧವರಿಗೆ ಒಂದು ವಿಶೇಷವಾದ ಈ ಹಬ್ಬ ಅಂದ್ರೂ ತಪ್ಪಿಲ್ಲ. ಕಾರಣ ನೋಡಿ, ಈ ಬನದ ಹುಣ್ಣಿಮೆಯನ್ನು ಮುಗಿಸಿ ನಾವು ಮಕರ ಸಂಕ್ರಾಂತಿಗೆ ಪ್ರವೇಶವನ್ನು ಮಾಡ್ತೀವಿ. ಬನ್ನಿ, ಈ ಬನದ ಹುಣ್ಣಿಮೆಯಲ್ಲಿ ಈ ರೈತಾಪಿ ವರ್ಗಕ್ಕೆ ಈ ಬನದ ಹುಣ್ಣಿಮೆಯ ಮಹತ್ವ ಏನು ಅಂತಂದರೆ, ನಾವು ರೈತರೆಲ್ಲ ಈ ಇದರೊಳಗೆ ಕೊಯ್ಲನ್ನು ಮುಗಿಸಿ ಸುಗ್ಗಿ ಹಬ್ಬ ಅಂತಂದೇಳಿ ಆಚರಿಸುವ ಮಹತ್ವ. ಇನ್ನು ಬನಶಂಕರಿ ಅಂತಂದ್ರೇ ಇಡೀ ನಮ್ಮ ವಿಶ್ವಕ್ಕೆ ತಾಯಿ ಜಗನ್ಮಾತೆ ಆಹಾರಗಳನ್ನು ನೀಡಿದ ದಿನ. ಏನು ಈ ಬನಶಂಕರಿಯ ಮಹತ್ವ? ಈ ಮಹತ್ವದ ಬಗ್ಗೆ ನಮ್ಮ ದೇವಿ ಭಾಗವತದಿಂದ ಮತ್ತು ದೇವಿ ಮಹಾತ್ಮೆಯಿಂದ ಹಲವಾರು ಪುರಾಣಗಳಲ್ಲಿ ತಾಯಿ ಬನಶಂಕರಿಯ ಮಹಾತ್ಮೆಯನ್ನು ವರ್ಣಿಸಲ್ಪಟ್ಟಿದೆ. ಹಿಂದೆ ಕಾರಣಾಂತರವಾಗಿ ಅನೇಕ ಅಸುರರ ಅಟ್ಟಹಾಸದಿಂದ ಮುಂಬರುವ ದಿನಗಳಲ್ಲಿ ಭೂಮಿಯ ಮೇಲೆ ಅನೇಕ ವಿಧವಾಗಿ ಕ್ಷಾಮ ಅಂದರೆ ಬರಗಾಲಗಳು ಆವರಿಸ್ತಾ ಹೋಗುತ್ತೆ. ಎಂತಹ ಬರಗಾಲ ಅಂತಂದರೆ ವರ್ಷಾನುಗಟ್ಟಲೆ ಇದು ಮುಂದುವರಿತಾ ಹೋಗುತ್ತೆ ಬರಗಾಲ. ನೋಡಿ, ಆ ಬರಗಾಲಕ್ಕೆ ಅನೇಕ ಪ್ರಾಣಿಗಳ ಸಂಕುಲ, ಗೋಮಾತೆಯಿಂದ ಅನೇಕ ಪ್ರಾಣಿಗಳಿಂದ ಹಿಡಿದು ಇಡೀ ಮನುಕುಲಕ್ಕೆ ಹಾಹಾಕಾರಗಳು ಉಂಟಾಗ್ತಾ ಹೋಗುತ್ತೆ. ಭೂಮಿಯ ಮೇಲೆ ತೊಟ್ಟು ಒಂದು ಹನಿ ನೀರಿಗೂ ಸಹ ಮನುಷ್ಯ ಮುಂದೆ ಯುದ್ಧವನ್ನು ಮಾಡ್ತಾ ಹೋಗ್ತಾನಂತೆ. ನೀರಿನಿಂದ ಹಿಡಿದು ಆಹಾರಕ್ಕೆ ನೋಡಿ, ಇವತ್ತಿನ ದಿನ ನಾವು ಯಾವುದಕ್ಕೆ ಯುದ್ಧಗಳು ನಡೀತಾ ಇದೆ? ಹೆಣ್ಣು ಒಂದು ಮಣ್ಣಿಗೆ ಯುದ್ಧವನ್ನು ನಡೆದರೆ ಮುಂದೊಂದು ದಿನ ಒಂದು ತೊಟ್ಟು ನೀರಿಗೋಸ್ಕರ ಯುದ್ಧ ಪ್ರಾರಂಭ ಆಗತ್ತೆ. ಒಂದು ತುತ್ತು ಅನ್ನಕ್ಕೆ ನಾವು ಇವತ್ತು ರೈತನಿಗೆ ಬೆಲೆಯನ್ನು ಕೊಡ್ತಾ ಇಲ್ಲ. ಅವನು ಬೆಳೆದ ಆಹಾರಗಳನ್ನು ನಾವು ತುಂಬ ವೇಸ್ಟ್ ಮಾಡ್ತಾ ಇದ್ದೀವಿ, ಚೆಲ್ತಾ ಇದ್ದೀವಿ. ನಮಗೆ ಎಷ್ಟು ಆಹಾರದ ಅಗತ್ಯ ಇದೆಯೋ ಅದಕ್ಕಿಂತಲೂ ಇನ್ನೂ ಹೆಚ್ಚಾಗಿ ನಾವು ಬಳಸುತ್ತಾ ಅದನ್ನು ಚೆಲ್ತಾ ಇದ್ದೀವಿ. ಇನ್ನೂ ಅನೇಕರಿಗೆ ಆ ಆಹಾರದ ಮಹತ್ವನೇ ಗೊತ್ತಿಲ್ಲ. ಎಷ್ಟೋ ಮನುಕುಲದಲ್ಲಿ ಎಷ್ಟೋ ಮಾನವರು ಹಸುವಿನಿಂದ ಬಳಲ್ತಾ ಇದ್ದಾರೆ ನಮ್ಮ ಜಗತ್ತಿನಲ್ಲಿ. ಆದ್ದರಿಂದ ನಾವು ಆಹಾರಕ್ಕೆ ಮಹತ್ವವನ್ನು ಕೊಡೋಣ. ರೈತನ ಬೆವರಿಗೆ ಒಂದು ಪ್ರತಿಫಲವನ್ನು ನೀಡಬೇಕಂದ್ರೆ ನಾವು ತಿನ್ನೋ ಆಹಾರವನ್ನು ಗೌರವಿಸಬೇಕು. ಆದ್ದರಿಂದ ಹೀಗೆ ಮುಂದೆ ಕಾಲದಲ್ಲಿ ಅಂತಹ ಅನಾಹುತಗಳು, ಅಂತಹ ಬರಗಾಲಗಳು ನಡೀತಾ ಹೋಗ್ತವೆ. ಇಂತಹ ಕರುಣಾಜನಕ ಸ್ಥಿತಿಯನ್ನು ನೋಡಿ ಇಡೀ ಜಗತ್ತಿಗೆಲ್ಲ ಅಖಿಲಾಂಡ ಕೋಟಿ ಬ್ರಹ್ಮಾಂಡ ನಾಯಕಿಯಾದ ಆ ಜಗನ್ಮಾತೆ ಈ ತನ್ನ ಮಕ್ಕಳೆಲ್ಲ ಕೊರಗ್ತಾ ಇರೋದನ್ನ ನೋಡ್ತಾಳಂತೆ. ಆ ನೋಡಿ ಆ ಜಗನ್ಮಾತೆ ತನ್ನ 100 ಕಣ್ಣುಗಳಿಂದ ಅಶ್ರುತರ್ಪಣವನ್ನು ಹಾಕ್ತಾಳೆ. ಎಂತಹ ಭಾಗ್ಯ ನೋಡಿ ಜಗನ್ಮಾತೆಗೆ. ಏಕಂತಂದರೆ ಒಂದು ಮನೆಯಲ್ಲಿ ತನ್ನ ಮಗು ಉಪವಾಸ ಇದೆ ಅಂತಂದ್ರೇ ಆ ಮನೆಯಲ್ಲಿ ತಾಯಿ ಎಷ್ಟು ಕೊರಗ್ತಾಳೆ. ಎಷ್ಟೋ ಜನ ಇವತ್ತಿನ ದಿನ ಆಫೀಸ್ನಲ್ಲಿ ವರ್ಕ್ ಮಾಡ್ತಾ ಇರ್ತೀರ, ನಿಮ್ಮ ಗಮನ ನಿಮ್ಮ ಮನೆಯಲ್ಲಿರುವ ಮಕ್ಕಳ ಮೇಲೆ ಇರುತ್ತೆ, ಹೌದಲ್ಲ ತಾಯಿ ತಂದೆಯರೇ? ನೀವೇ ಸ್ವಲ್ಪ ಯೋಚನೆ ಮಾಡಿ, ಏನು ಮಾಡ್ತಾ ಇದ್ದಾನೆ ನನ್ನ ಮಗ, ಏನು ಮಾಡ್ತಾ ಇದ್ದಾನೆ, ಸ್ಕೂಲ್ಗೆ ಹೋಗಿದ್ದಾನೆ, ಅಲ್ಲಿ ಅವನು ಊಟ ಮಾಡಿದ್ನೋ ಇಲ್ಲ, ಏನು ಮಾಡ್ತಾ ಇದ್ದಾನೆ ಅಂತಂದು ನೀವುಗಳೇ ಆ ಸ್ಕೂಲ್ಗೆ ಫೋನನ್ನು ಮಾಡಿ ವಿಚಾರಿಸ್ತಾ ಇರ್ತೀರ, ಹೌದಲ್ಲವಾ? ಇಂತಹ ಸ್ಥಿತಿಯಲ್ಲಿ ಇನ್ನು ನೀವು ಒಂದು ಮನೆ ಅಂತಂದರೆ ಇಂತಹ ಸಾವಿರಾರು ಕೋಟಿ ಮನೆ, ಇಂತಹ ಕೋಟಿ ಮನೆಗಳ ಅದೆಷ್ಟೋ ಬ್ರಹ್ಮಾಂಡಗಳು. ಅಂತಹ ಬ್ರಹ್ಮಾಂಡ ನಾಯಕಿಯಾದ ಆ ಲಲಿತಾ ತ್ರಿಪುರ ಸುಂದರಿ ತನ್ನ ಎಲ್ಲ ಮಕ್ಕಳು ಹಸುವಿನಿಂದ ಪರಿತಪಿಸುವುದನ್ನು ನೋಡಿ ತನ್ನ 100 ಕಣ್ಣುಗಳಿಂದ ಅಶ್ರುತರ್ಪಣವನ್ನು, ಕಣ್ಣೀರನ್ನು ಸುರಿಸ್ತಾ ಇದ್ದಾಳೆ. ಅಂದರೆ ತನ್ನ ಮಕ್ಕಳು ಹೇಗೆ ನಿಮ್ಮ ಮನೆಯಲ್ಲಿ ತಾಯಿ ಹೇಗೆ ಮಗು ಹಸುಕೊಂಡಿದೆ ಅಂತಂದರೆ ಆ ಕೋಪ ಮಾಡ್ತಾ ಇದೆ, ಆದ್ರೂ ತಾಯಿಗೆ ಎಷ್ಟು ಕರುಳು ಅಂತಂದರೆ ನೀವು ನಿಮ್ಮ ಮನೆಯಲ್ಲಿ ನೋಡಿ, ಆ ತಾಯಿ ತನ್ನ ಎರಡೂ ಕಣ್ಣುಗಳಿಂದ ಅತ್ತೇ ಬಿಡ್ತಾಳೆ ತನ್ನ ಮಗನಿಗೋಸ್ಕರ, ತನ್ನ ಮಗಳಿಗೋಸ್ಕರ. ಅಂತಹ ಕರುಣಾ ಸಮುದ್ರಳು ತಾಯಿ. ಇಂತಹ ಜಗನ್ಮಾತೆ ಮಕ್ಕಳಿಗೋಸ್ಕರ 100 ಕಣ್ಣುಗಳಿಂದ ತನ್ನ ಕಣ್ಣಿನ ಧಾರೆಯನ್ನು ಹಾಕ್ತಾಳೆ, ಆ ಅಶ್ರುತರ್ಪಣವನ್ನು. ಆ ಕಣ್ಣಿನ ಹನಿಯ ನೀರುಗಳು ಅನೇಕ ಮೇಘವಾಗಿ ಮೋಡಗಳಾಗಿ ಪರಿವರ್ತನೆಗೊಂಡು ಭೂಮಿಯ ಮೇಲೆ ಧಾರಾಕಾರದಿಂದ ಸಂತೃಪ್ತಿಯಾಗಿ ಮಳೆ ವರುಣದೇವ ಆರ್ಭಟಿಸ್ತಾ ಹೋಗ್ತಾನೆ. ಅಂದರೆ ಅಸುರ ಶಕ್ತಿಗಳು ಈ ಎಲ್ಲ ಅಷ್ಟದಿಕ್ಪಾಲಕರನ್ನು ಹಿಡಿದು ಮೇಘಗಳೇ ಉಂಟಾಗಲಿದ್ದಂಥ ಪರಿಸ್ಥಿತಿಯನ್ನು ತಂದಿರ್ತಾರೆ. ಈ ಒಂದು ಕಾರಣಕ್ಕೋಸ್ಕರನೇ ಸಜ್ಜನರು ಅನೇಕ ಋಷಿಮುನಿಗಳ ಆರ್ತನಾದವನ್ನು ಕೇಳಿ ಲೋಕೋಪಕಾರಕ್ಕೋಸ್ಕರ, ಜಗತ್ತಿನ ಕಲ್ಯಾಣಕ್ಕೋಸ್ಕರ ಜಗನ್ಮಾತೆ ತನ್ನ 100 ಕಣ್ಣುಗಳಿಂದ ಅಶ್ರುತರ್ಪಣವನ್ನು ಮಾಡಿದ್ದಕ್ಕೋಸ್ಕರ ಅಮ್ಮನನ್ನು ಏನಂತ ಕರೀತಾರೆ ಅಂತಂದರೆ ಶತಾಕ್ಷಿ. ಏನು ಶತಾಕ್ಷಿ ಅಂತಂದೇಳಿ ಅಮ್ಮ ಪ್ರಸಿದ್ಧಿಯಾಗ್ತಾಳೆ. ಇಂತಹ ಶತಾಕ್ಷಿಯಾದ ತಾಯಿ ಮುಂದೆ ಮೊದಲು ನೀರನ್ನು ಕೊಟ್ಟು ಮಕ್ಕಳನ್ನು ಸ್ವಲ್ಪ ಸಮಾಧಾನವನ್ನು ಮಾಡಿ ತನ್ನ ದೇಹದಿಂದ ಫಲಗಳನ್ನು ಭೂಮಿಯ ಮೇಲೆ ಹಾಕ್ತಾಳೆ. ಅಂದರೆ ತಾಯಿ ಭೂದೇವಿನೇ ಹಾಕ್ತಾಳೆ. ಅಮ್ಮ ಭೂದೇವಿಯಾಗಿ ಭೂಮಿ ತುಂಬ ಹಣ್ಣು ಹಂಪಲು ತರಕಾರಿಗಳನ್ನು ಸೃಷ್ಟಿಯನ್ನು ಮಾಡಿ ಅಮ್ಮನೇ ಎಲ್ಲಿ ತಿಂತಾಳ? ತನ್ನ ಮಕ್ಕಳಿಗೋಸ್ಕರ ಸೃಷ್ಟಿ ಮಾಡ್ತಾಳೆ. ನೋಡಿ ಜಗನ್ಮಾತೆ ಎಷ್ಟು ಕರುಣಾಮಯಿ, ತನ್ನ ಮಕ್ಕಳಿಗೋಸ್ಕರ. ನೋಡಿ, ಒಂದು ಮಾವಿನ ಮರಕ್ಕೆ ಬಿಟ್ಟರು ಆ ಮಾವಿನ ಹಣ್ಣನ್ನು ಮಾವಿನ ಮರವೇ ತಿಂದು ಬಿಡೋಲ್ಲ. ಅಂದರೆ ಅದು ಜಗತ್ತಿಗೆ ಹಂಚುತ್ತೆ. ಇಂತಹ ತತ್ವವನ್ನು ಸಾರುವಂತಹ ಧರ್ಮದಲ್ಲಿ ನಾವು ನಮ್ಮ ಮಾನವತೆಯನ್ನು, ಮನುಷ್ಯತ್ವವನ್ನು ಮರೆತು ಹೋಗ್ಬಿಡ್ತೀವಿ. ನೋಡಿ, ಪ್ರತಿಯೊಂದು ನದಿ ಇರಲಿ, ಕೆರೆ, ಕೊಳ್ಳ, ಗಾಳಿ ಇರಲಿ, ಪಂಚಭೂತಗಳು ಯಾರಿಗೋಸ್ಕರ? ಇಡೀ ಮನುಕುಲದ ಒಳ್ಳೆಯದಕ್ಕೋಸ್ಕರ ಜಗನ್ಮಾತೆ ಸೃಷ್ಟಿಯನ್ನು ಮಾಡಿದಾಳೆ. ಇಂತಹ ಹೀಗೆ ಎಲ್ಲ ತರಕಾರಿಗಳನ್ನು, ಹಣ್ಣು ಹಂಪಲನ್ನು ತಾಯಿ ಸೃಷ್ಟಿಯನ್ನು ಮಾಡಿದ್ದಕ್ಕೋಸ್ಕರ ಅಮ್ಮನನ್ನು ಏನಂತ ಕರೀತಾರೆ ಅಂತಂದರೆ ಶಾಕಂಬರಿ. ಶಾಖ ಫಲ ಅಂತಂದರೆ ಇಂತಹ ಆಹಾರದ ಮೂಲಗಳನ್ನು ಅಮ್ಮ ಸೃಷ್ಟಿಯನ್ನು ಮಾಡಿದ್ದಕ್ಕೋಸ್ಕರನೇ ಅಮ್ಮ ಶಾಕಂಬರಿ ಆಗ್ತಾಳೆ ಅಂತಂದು ಸಕಲ ದೇವಿ ಭಾಗವತದಿಂದ ಮತ್ತು ದೇವಿ ಮಹಾತ್ಮೆಯಲ್ಲೇ ಸಾಕ್ಷಾತ್ ದೇವಿಯೇ ತಾನು ಹೇಳಿರುವ ಈ ಮಹಾಕಥೆಯನ್ನು ಇಡೀ ಭಕ್ತ ಜನಕ್ಕೆ, ಈ ಮಹಾಕಥೆಯನ್ನು ಯಾರು ಬನದ ಹುಣ್ಣಿಮೆಯಂದು ಕೇಳ್ತಾರೋ ಅವರ ಸರ್ವಾಭಿಷ್ಟಗಳು ಮತ್ತು ಸರ್ವಸಿದ್ಧಿಗಳು ಸಹ ಅಮ್ಮ ಅನುಗ್ರಹವನ್ನು ಮಾಡ್ತಾಳೆ. ಏಕೆಂದರೆ ಬನಶಂಕರಿ ಅಂತಂದ್ರೇ ಅತ್ಯಂತ ವಿಶಿಷ್ಟವಾದ ಶಕ್ತಿಯುತವಾದ ಒಂದು ನಾಮ. ಅಂತಹ ನಾಮಾಕ್ಷರವನ್ನು ನಾವುಗಳು ತ್ರಿಕಾಲದಲ್ಲೂ ಜಪವನ್ನು ಮಾಡಿದ್ರಿಂದ ಸಕಲ ಪಾಪಗಳಿಂದ ಬಿಡಲ್ಪಟ್ಟು ಸಕಲ ಸಿದ್ಧಿಯನ್ನು ಪಡಿತೀವಿ ಅಂತಂದು ಹೇಳ್ತೀವಿ. ನೋಡಿ, ಶಾಕಂಬರಿ ಅದರೊಳಗೂ ಅಮ್ಮ ಬನದ ಅಂತಂದರೆ ಬನ ಅಂತಂದರೆ ವನ ಅಂದರೆ ವನದುರ್ಗೆಯಾಗಿ ತಾಯಿ ಜಗನ್ಮಾತೆ ಇದ್ದಾಳೆ. ಅಂದರೆ ಬನಶಂಕರಿ ಅಂತಂದರೆ ವನದುರ್ಗಾ ಅಂತಂದೇಳಿ ಬರುತ್ತೆ. ಅಂದರೆ ವನದಲ್ಲಿ ಋಷಿಮುನಿಗಳಿಂದ ಆರಾಧಿಸಲ್ಪಟ್ಟು ಲೋಕ ಕಲ್ಯಾಣಕ್ಕೋಸ್ಕರ ಉತ್ಪನ್ನವಾದ ಮಹಾಮಾತೆಗೆ ಬನಶಂಕರಿ ಅಂತಂದು ಕರಿತೀವಿ. ಇಂತಹ ಜಗನ್ಮಾತೆಯನ್ನು ನಾವುಗಳು ಬನದ ಹುಣ್ಣಿಮೆಯಂದು ಅವತ್ತಿನ ದಿನ ಅಭ್ಯಂಜನ ಸ್ನಾನವನ್ನು ಮಾಡಿ ತಾಯಿ ಬನಶಂಕರಿಗೆ ನಿಮ್ಮ ಕೈಲಾದಷ್ಟು ಅಂದರೆ ದೇವರ ಮನೆಯಲ್ಲಿ ಶಾಕಂಬರಿ ಅಂದರೆ ತರಕಾರಿಗಳನ್ನು, ಹಣ್ಣು ಹಂಪಲಗಳನ್ನು ಇಟ್ಟು ಪೂಜೆಯನ್ನು ಮಾಡಿ ಆ ದಿನ ಭಕ್ತಾದಿಗಳಿಗೆ ಮತ್ತು ಎಲ್ಲರಿಗೂ ಅದನ್ನು ಹಂಚುವುದರಿಂದ ವಿಶೇಷವಾದ ಫಲವನ್ನು ಪಡಿತಾ ಹೋಗ್ತೀರಾ. ಆ ದಿನ ಭೂಮಿಯನ್ನು ಪೂಜೆಯನ್ನು ಮಾಡುವುದರಿಂದ ವಿಶೇಷವಾಗಿ ರೈತರು ಇಡೀ ವರ್ಷ ಪೂರ್ತಿ ಲಾಭಾದಿಗಳನ್ನು ಪಡಿತಾ ಹೋಗ್ಬೋದು. ಯಾರ ಹೊಲದಲ್ಲಿ ಕ್ರಿಮಿ ಕೀಟಗಳ ಮತ್ತು ಅನೇಕ ರೀತಿಯಿಂದ ಎಷ್ಟೇ ಬೆಳೆಗಳು ಬಂದ್ರೂ ನಮಗೆ ಕೈಗೆಟಕ್ತಾ ಇಲ್ಲ, ಒಂದಲ್ಲ ಒಂದು ರೀತಿಯಿಂದ ನಷ್ಟಗಳನ್ನು ಅನುಭವಿಸ್ತಾ ಇದ್ದೀವಿ ಅಂತ ಹೇಳುವಂಥ ರೈತರು ಆ ದಿನ ಸಂಜೆ ವಿಶೇಷವಾಗಿ ಆ ಹೊಲದಲ್ಲಿಯೇ ಅಂದರೆ ಆ ವ್ಯವಸಾಯ ಕ್ಷೇತ್ರದಲ್ಲೇ ಅಡುಗೆಯನ್ನು ತಯಾರಿಸಿ ವಿಶೇಷವಾದ ಸಿಹಿ ಪಾಯಸವನ್ನು ನೈವೇದ್ಯವನ್ನು ಮಾಡಿ ಮತ್ತು ಅದರ ಜೊತೆಯಲ್ಲಿ ಅನ್ನ ಪದಾರ್ಥಗಳನ್ನು ಸಹ ನೈವೇದ್ಯವನ್ನು ತಾಯಿ ಭೂಮಿ ತಾಯಿಗೆ ಅರ್ಪಣೆಯನ್ನು ಮಾಡುವುದರಿಂದ ಮತ್ತು 16 ದೀಪಗಳನ್ನು ಬೇವಿನ ಎಣ್ಣೆಯಲ್ಲಿ ಬೆಳಗಬೇಕು. ಆ ಬೆಳಗುವುದರಿಂದ ವಿಶೇಷವಾಗಿ ರೈತನು ತನ್ನ ಬೆಳೆಯಲ್ಲಿ ಅತ್ಯಧಿಕವಾದ ಲಾಭಗಳನ್ನು ಪಡಿತಾ ಹೋಗ್ತಾನೆ ವೀಕ್ಷಕರೇ. ಆದ್ದರಿಂದ ನಾವುಗಳೆಲ್ಲ ಈ ದಿನ ವಿಶೇಷವಾಗಿ ಬನಶಂಕರಿಯನ್ನು ಆರಾಧನೆಯನ್ನು ಮಾಡುವುದರಿಂದ ವಿಶೇಷ ಪುಣ್ಯ ಫಲಗಳನ್ನು ಸಹ ಪಡಿತಾ ಹೋಗ್ತೀವಿ. ಈ ದಿನ ವಿಶೇಷವಾಗಿ ಆರಿದ್ರ ನಕ್ಷತ್ರ ಬಂದಿರುವುದರಿಂದ ಮತ್ತು ಶಿವನಿಗೆ ಮಹಾರುದ್ರಾಭಿಷೇಕವನ್ನು ಮಾಡುವುದು. ಏಕೆಂದರೆ ಈ ದಿನ ಆರುದ್ರ ದರ್ಶನ ಅಂತಂದು ಹೇಳ್ತೀವಿ. ಶಿವನನ್ನು ನಾಮಸ್ಮರಣೆಯನ್ನು ಮಾಡುವುದು. ಪಂಚಯಾಮಗಳಲ್ಲೂ ಸಹ ನಿಮಗೆ ಸಾಧ್ಯವಾದಷ್ಟು ಪಂಚಾಕ್ಷರಿ ಮಹಾಮಂತ್ರವನ್ನು ಜಪಿಸುವುದರಿಂದ ವಿಶೇಷವಾದ ಪುಣ್ಯ ಫಲಗಳನ್ನು ಪಡಿತಾ ಹೋಗ್ತೀವಿ. ಆ ದಿನ ಸಂಜೆ ಬಿಲ್ವವೃಕ್ಷದ ಸೇವೆಯನ್ನು ಮಾಡಿ ಬಿಲ್ವವೃಕ್ಷದ ಬಳಿಯಲ್ಲಿ 11 ತುಪ್ಪದ ದೀಪಗಳನ್ನು ಬೆಳಗಿಸುವುದರಿಂದ ಮಹಾಲಕ್ಷ್ಮಿಯ ಕೃಪೆಯನ್ನು ಪಡಿತಾ ಹೋಗ್ತೀವಿ. ಬಿಲ್ವವೃಕ್ಷದ ಬಳಿಯಲ್ಲಿ ಚಿನ್ಮುದ್ರೆಯಲ್ಲಿ ಕುಳಿತುಕೊಂಡು ಮಹಾಲಕ್ಷ್ಮಿಯ ಅಷ್ಟೋತ್ತರಗಳನ್ನು ಪಠಣೆಯನ್ನು ಮಾಡುವುದರಿಂದ ಆರ್ಥಿಕ ಸಂಕಷ್ಟಗಳಿಂದ ನಾವು ಪಾರಾಗಬಹುದು. ಆ ದಿನ ಈ ಹುಣ್ಣಿಮೆಯಲ್ಲಿ ಬ್ರಾಹ್ಮಿ ಮುಹೂರ್ತದಲ್ಲಿ ಓಂ ಬನಶಂಕರಿಯೇ ನಮಃ, ಓಂ ಶಾಕಂಬರಿಯೇ ನಮಃ, ಓಂ ಶತಾಕ್ಷಿಯೇ ನಮಃ ಈ ಮೂರೂ ನಾಮಗಳನ್ನು ಸಾಧ್ಯವಾದಷ್ಟು ಕಾಲ ತ್ರಿಕಾಲದಲ್ಲೂ ಜಪವನ್ನು ಮಾಡೋದರಿಂದ ವೀಕ್ಷಕರು ಸಕಲ ಸೌಭಾಗ್ಯಗಳನ್ನು ಸಹ ಪಡಿತಾರೆ ಅಂತಂದು ಆಶೀರ್ವಾದವನ್ನು ಮಾಡುತ್ತಾ ಆ ದಿನ ಸಕಲ ಭಕ್ತಾದಿಗಳು ಯಾರು ಬನಶಂಕರಿಯ ಸಾಧನೆಯನ್ನು ಮಾಡಬೇಕು ಅಂತಂದಿದ್ದೀರೋ ಅವರೆಲ್ಲರೂ ಕೆಂಪು ವಸ್ತ್ರವನ್ನು ಧರಿಸಿ ಈ ವ್ರತವನ್ನು, ಬನಶಂಕರಿಯ ವ್ರತವನ್ನು ಮಾಡಿ ಮತ್ತು ಆ ದಿನ ಸಂಜೆ ಅಮ್ಮನಿಗೆ ಬೆಲ್ಲದ ಆರತಿಯನ್ನು ಬೆಳಗುವುದರಿಂದ ವಿಶೇಷವಾದ ಪುಣ್ಯ ಫಲಗಳು ಮತ್ತು ಗಂಡ ಹೆಂಡತಿಯರ ನಡುವೆ ನಡೆಯುತ್ತಿರುವ ಕಲಹಗಳು ಮತ್ತು ಮನೆಯಲ್ಲಿರುವ ಅನೇಕ ತೊಂದರೆಗಳಿಂದ ಮುಕ್ತಿಯನ್ನು ಪಡೆಯಬಹುದು ವೀಕ್ಷಕರೇ. ಇಂತಹ ಬನಶಂಕರಿಯ ಶಾಕಂಬರಿಯ ಮಹತ್ವವನ್ನು ತಿಳಿದ ಮತ್ತು ಅವಳ ಮಹಾಯಂತ್ರದ ಸಮೇತ ಶ್ರೀಪೀಠದಲ್ಲಿ ಸಿದ್ಧಲಿಂಗೇಶ್ವರ ಗದ್ದಿಗೆ ಮಠದಲ್ಲಿ 13ನೇ ತಾರೀಕು ಜನವರಿಯಂದು ಮಹಾಶಾಕಂಬರಿಯ ಯಜ್ಞವನ್ನು ಸಹ ಸಕಲ ನಮ್ಮ ಕರ್ನಾಟಕದ ರೈತಾಪಿ ವರ್ಗದವರಿಗೆ ಅಭಿವೃದ್ಧಿಗೋಸ್ಕರ ಮತ್ತು ಸಮಸ್ತ ಪವರ್ ಟಿವಿಯ ವೀಕ್ಷಕ ಬಾಂಧವರಿಗೆಲ್ಲ ಒಳಿತಾಗಲಿ ಅಂತಂದು ಮಹಾಸಂಕಲ್ಪವನ್ನು ಮಾಡಿ ಮತ್ತು ಸಿದ್ಧಲಿಂಗೇಶ್ವರ ಗದ್ದಿಗೆ ಮಠದ ಸಕಲ ಶಿಷ್ಯರಿಂದ ಸದ್ಭಕ್ತಕ್ಕೆಲ್ಲ ಸಕಲ ಸಿದ್ಧಿಗಳು ದೊರಕಲಿ ಅಂತಂದು ವಿಶೇಷವಾದ ಶಾಕಂಬರಿಯ ಮಹಾವ್ರತವನ್ನು ಸಹ ಆಯೋಜಿಸಲಾಗಿದೆ. ಸಾಧ್ಯವಾದಷ್ಟು ಕಾಲ ಭಕ್ತಾದಿಗಳು ಈ ಯಜ್ಞದಲ್ಲಿ ಪಾಲ್ಗೊಂಡು ಜಗನ್ಮಾತೆ ಶ್ರೀ ಬನಶಂಕರಿಯ ಅನುಗ್ರಹವನ್ನು ಪಡೆಯುವುದರ ಜೊತೆಯಲ್ಲಿ ಪರಮದಯಾಳು ಶ್ರೀ ಸಿದ್ಧಲಿಂಗೇಶ್ವರರು ಜಗನ್ಮಾತೆಯಾದ ಇಷ್ಟಕಾಮೇಶ್ವರಿಯು ನಿಮ್ಮೆಲ್ಲ ಸಕಲ ಇಷ್ಟಾರ್ಥಗಳನ್ನು ಸಹ ದಯಪಾಲಿಸಲಿ. ನಿಮ್ಮೆಲ್ಲ ಮನೋಭಿಲಾಷೆಗಳು ಶೀಘ್ರವಾಗಿ ಕೈಗೊಂಡು ನಾಡಿನೆಲ್ಲೆಡೆ ತಾಯಿ ಬನಶಂಕರಿಯ ಅನುಗ್ರಹದಿಂದ ಮಳೆ ಬೆಳೆಗಳು ಚೆನ್ನಾಗಿ ಬಂದು ಇಡೀ ಜಗತ್ತಿಗೆಲ್ಲ ಸಂಪತ್ತು ದೊರೆಯುವಂತಾಗಲಿ. ಸಂತೋಷ, ಸುಖ, ಶಾಂತಿ, ಸಮೃದ್ಧಿಗಳೆಲ್ಲ ದೊರಕುವುದರ ಜೊತೆಗೆ ಚತುರ್ವಿಧ ಫಲಪುರುಷಾರ್ಥಗಳು ನಿಮ್ಮೆಲ್ಲರಿಗೂ ಪರಮಮಂಗಳ ಉಂಟಾಗಲಿ ಮತ್ತು ದೊರಕಲಿ ಅಂತಂದು ಶುಭಾಶೀರ್ವಾದವನ್ನು ನೀಡುತ್ತಾ ಓಂ ನಮಃ ಶಿವಾಯ.